ನೋಡ್ರಿ, ರೈತರ ಜೀವನ ಅಂದ್ರೆ ಇದೆ ನೋಡ್ರಿ. ಆಕಳ, ಎಮ್ಮೆ, ಎತ್ತ ಅನ್ಕೋತ ಈ ಟೈಪ್ ಇದೆ ಮಾಡ್ಕೋತ ಇರ್ಬೇಕಾಕೈತಿ. ಇನ್ನು ಮುಂದೆ ಏನೈತಿ, ಕಾಯಿಪಲ್ಯ ಆಗಲಿ, ಏನೇನೈತಿ, ಏನಾರ ದಿನಸಿ ಸಾಮಾನುಗಳು ಏನು ಬೇಕಾಗ್ತಾವೆ ಅವೆಲ್ಲ ಮಾಡಿ. ಇವಾಗ ನೋಡ್ರಿ, ಒಂದು ನಾಲ್ಕು ಬದ್ನಿ ಗಿಡ ಅದ ಇದು ಹಿಂಗೆ ಮಾಡ್ಕೊಂಡು ಇದ್ದಿದ್ದು ದಿವಸ ಕಾಯಿಪಲ್ಯ ಅದ ಇದು ಮಾಡ್ಕೊಂಡು ಇಟ್ಕೋಬೇಕು ಎಲ್ಲ ಥರ. ನೆಕ್ಸ್ಟ್ ನೋಡ್ರಿ, ನಾ ಮುಂದಿಂದು ಗೊಬ್ಬರದ ಮಾಹಿತಿ ಇದು ಮಾಡಕ್ಕೆ ಹೋಗೋಣ ನೋಡ್ರಿ. ಇದು ನೋಡ್ರಿ, ಇದು ಎರೆಹುಳು ಗೊಬ್ಬರ ನೋಡ್ರಿ ಅದು. ಈ ತೊಟ್ಟಿ ಒಳಗೆ ಏನೈತಿ ಎರೆಹುಳ ಹೆಚ್ಚು ಕಡಿಮೆ ಒಂದು ಒಂದು ಹತ್ತು ಹದಿನೈದರಿಂದ ಇಪ್ಪತ್ತು ಚೀಲ ಮೇಲೆ ಆಗ್ಬೋದು ಇದು. ಇದನ್ನಂತಿ ಸ್ವಲ್ಪ ಏನೈತಿ ಅದ್ರೊಳಗೆ ಕಚೇರಿಸಿ ನೋಡ್ಕೊಂಡು ಇದ್ರೊಳಗೆ ಜೀವಾಣು ಗೊಬ್ಬರಗಳು ಅದು ಇದೆಲ್ಲ ಮಿಕ್ಸ್ ಮಾಡಿ ಬಟ್ಟಿ ಮಾಡಿ ಇಡೋ ಸಂಬಂಧ ಇದನ್ನು ನೀಟಾಗಿ ಒಳಗೆ ಗೊನ್ನೆ ಹುಳ ಏನಾರ ಏನಾರ ಒಳಗೆ ಸೇರ್ಕೊಂಡಿರ್ತಾವೆ. ಹಿಂಗಾಗಿ ಏನೈತಿಲ್ಲ ಎಲ್ಲ ಏನೈತಿ ಕಚ್ಚಾಡ್ಸಿ ಅಂತೆ ಇದನ್ನ ನೋಡ್ಕೊತ ಇದು ಮಾಡ್ಕೊತ ನೋಡ್ಕೊತ ಇರುತ್ತೆ ಇದನ್ನು. ಏನಂತಾರೆ, ಇದನ್ನು ನೀವು ಕಬ್ಬನ್ನು ನಾಟಿ ಮಾಡೋಕ್ಕಿಂತ ಮುಂಚೆ ಇದನ್ನು ನೀವು ಸಾಲಿನ ಒಳಗೆ ಏನೈತಿ ಇದನ್ನು ಹಾಕೋಬೇಕಾಕೈತಿ. ಇದನ್ನು ಅದು ಜೀವಾಣುಗಳು ಗೊಬ್ಬರ ಅಂತೂ ಇರ್ಬೇಕು, ಬರೀ ರಾಸಾಯನಿಕ ಅಷ್ಟೇ ಮಾಡಿ ಉಪಯೋಗ ಇರಂಗಿಲ್ಲ. ಹಿಂಗಾಗಿ ಏನೈತಿಲ್ಲ, ಇದನ್ನು ತಿನ್ನೊಂದು ತಿನ್ನಿ ಬೇರೆ ಬೇರೆ ಏನು ಬ್ಯಾಕ್ಟೀರಿಯಾ ಹೋದಾರಲ್ಲ ಇವೆಲ್ಲ ಅದ್ರೊಳಗೆ ಕುಡ್ಸ್ಬೋದ್ರಿ. ಜರ ಜರ ನೀವೇನು ಮಾಡೋದು, ಒಂದು ಬಕೆಟ್ ತಗೋದು, ಅದ್ರೊಳಗೆ ಏನೈತಿ ನೀವು ಯಾವುದೇ ಬ್ಯಾಕ್ಟೀರಿಯಾ ತರಲಿ ಅದನ್ನ ಏನೈತಿ ನೀರಿನ ಒಳಗೆ ಕುಡ್ಸ್ಕೋರಿ. ಇಲ್ಪ ಪೌಡ್ರ್ ಇದ್ದಿದ್ದು ಪೌಡ್ರ್ ಅದ್ರಾಗ ಹಾಕೊಂಡ್ರು ನಡಿತೈತಿ. ಟ್ರೈಕೋಡರ್ಮ ಹಾಕೋರಿ, ಮೆಟ್ರೈಜಮ್ ಹಾಕೋರಿ, ಏನು ವರ್ಟಿಸಿಲಿಯಮ್ ಅಂತದಾವು ಅದನ್ನು ಹಾಕೋರಿ, ಡಿಕಂಪೋಸರ್ ಸಹಿತ ಹಾಕೋರಿ. ಏನು ನಿಮ್ಗೆ ಹಾಕೋದಂಗೆ ಅನಿಸುತ್ತಿಲ್ಲ ಅದ್ರೊಳಗೆಲ್ಲ ಹಾಕ್ರಿ. ಹಾಕಿ ಏನೈತಿ ಬಿಡ್ರಿ, ಅವು ಏನೈತಿ ಎಲ್ಲ ಮಲ್ಟಿಪ್ಲೈ ಆಗಿ ಅವೆಲ್ಲ ಎಷ್ಟು ತೊಟ್ಟಿ ಒಳಗೆ ಎಷ್ಟು ನಿಮ್ಮದು ಅದನ್ನು ಗೊಬ್ಬರ ಇರ್ತೈತಿ ಅದೆಲ್ಲ ಏನೈತಿ ಮಲ್ಟಿಪ್ಲೈ ಆಗಿಬಿಡ್ತೈತಿ. ನಿಮ್ಗೆ ಸಾಲಿನ ಒಳಗೆ ಹಾಕ್ಕೊಳಕ್ಕೆ ಅನುಕೂಲ ಆಗ್ತೈತಿ ಅದು. ಹಿಂಗಾಗಿ ಹಿಂಗೆ ಮಾಡ್ಕೋದ್ರಿಂದ ಏನೈತಿ ಭೂಮಿ ಒಳಗೆ ಏನೈತಿ ಜೀವಾಣುಗಳ ಸಂಖ್ಯೆ ಹೆಚ್ಚಾಕೈತಿ, ಅದರಿಂದ ಏನೈತಿ ನಿಮ್ಗೆ ಅನುಕೂಲ ಆಗ್ತೈತಿ. ಇದೇನು ಈಗ ಹಾಕಕತ್ತಿದ್ದೆ ನೋಡ್ರಿ, ಅದ ಈ ಪೌಡ್ರ್ ಇದು ಪಿ ಎಸ್ ಬಿ ರೀ, ಫಾಸ್ಫೇಟ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ನೋಡ್ರಿ ಅದು. ಇದು ಒಂದು ಒಂದು ಹತ್ತು ಹದಿನೈದು ಕೆ ಜಿ ಹಾಕಕೈತಿ ನೋಡ್ರಿ ಅದು ಈ ಇಷ್ಟು ಕಾಂಪೋಸ್ಟ್ನಾಗ ರೀ. ಇದನ್ನೆಲ್ಲ ಏನು ಮಾಡೋದ್ರಿ, ಏಕ ಎಲ್ಲ ಕಡೆ ಸಹ ಹಾಕೋದ್ರಿ ಅದನ್ನ. ಮೊದಲು ನಮಗೆ ಭೂಮಿಗೆ ಬೇಕಾಗಿದ್ದು ಜಾಸ್ತಿ ಮೊದಲ ರಂಜಕನ ಬೇಕಾಗಿರ್ತೈತಿ. ರಂಜಕನ ಜಾಸ್ತಿ ರಿಲೀಸ್ ಆಗ್ತಿರಂಗಿಲ್ಲ. ಅದರ ಸಂಬಂಧ ಏನೈತಿ ಅದನ್ನು ಹೆಚ್ಚು ನಾವು ಯೂಸ್ ಮಾಡ್ಬೇಕಾಕೈತಿ. ಏನೈತಿಲ್ಲ, ಇದು ಎಲ್ಲ ಪಾಕೆಟ್ ಹರಿದ ಕಿಸಿಂದ ಅದ್ರೊಳಗೆ ನಾವು ಈಗ ಹಾಕೋದು ನೋಡ್ರಿ. ಈಗ ಎಲ್ಲ ಕಡೆ ತೆಳಗಂಗಿ ಹರಡೋದ್ರಿ ಅದನ್ನು.
ಎಲ್ಲ ಮುಗ್ದಿಂದ ಏನೈತಿ ಮತ್ತೆ ಏನೈತಿ ಅದೇ ಮುಂದೆಂತಿ ಕಚ್ಚಾಡ್ಸೋದು ಮಾಡೋದು ಮಾಡಿ ಮಾಡ್ಬೇಕಾಗ್ತೈತೆ ರೀ. ಕಚ್ಚಾಡ್ಸಿಂದ ಒಂದು ಹತ್ತರಿಂದ ಹದಿನೈದು ದಿವ್ಸ ಬಿಡ್ಬೇಕು ರೀ ಅದನ್ನು. ಜಾಸ್ತಿ ಬಿಟ್ರೂ ಏನು ತೊಂದರೆ ಇಲ್ಲ, ಅಷ್ಟಂತ ಬಿಡೋದ್ರಿ ಅದನ್ನು. ಮತ್ತು ನಿಮ್ಮಲ್ಲಿ ಏನು ಬ್ಯಾಕ್ಟೀರಿಯಾ ಎಲ್ಲ ಹಾಕೋದ್ರಿ ಅದಕ್ಕೆ. ಬರೀ ಇಷ್ಟ ತಿನ್ನಂಗಿಲ್ಲ, ಏನು ಸಾಸೈತಿ ಅದನ್ನೆಲ್ಲ ಹಾಕಿ ಹಾಕ್ಲಕ್ ಬೇಕು ರೀ. ಹಾಕೊಂಡ್ ಇದು ನೋಡಿರಿ ಎಷ್ಟು ಅದಾವೆ ನೋಡಿರಿ ಪ್ಯಾಕೆಟ್ ಅದಾವೆ ರೀ. ಇವನ್ನ ಎಲ್ಲ ಇದ್ರಾಗ ತಳ್ಳಗಂಗೆ ಏಕ ಹಾಕೋತ ಇರೋದು ನೋಡಿರಿ ಥರ. ಈ ರೀತಿ ಎಲ್ಲ ಕಡೆ ಹಾಕೋದು. ಏನು ಹೆಚ್ಚಾದ್ರೆ ಏನು ಆಗಂಗಿಲ್ಲ ಅದಕ್ಕೇನು ರೀ. ಎಷ್ಟು ಸಾಸ್ತಿ ನಿಮ್ಗೆ ಮಿನಿಮಮ್ ಅಂದ್ರೆ ನೀವು ಎಲ್ರಿ ಒಂದು ಎಕರೆಗೆ ನಾಲ್ಕು ಕೆ ಜಿ ಅಷ್ಟೇ ತೊಗೊಂಡು ಬರ್ತವೆ ರೀ. ನಾ ಜಾಸ್ತಿ ತೊಗೊಂಡು ಬಂದೇನಿ, ನಾ ಮೂರು ಎಕರೆ ನಾ ಮಾಡಾಕತ್ತೀನಿ ರೀ ಈಗ. ಅದಕ್ಕೆ ಏನಂತಿ ಒಂದು ಹದಿನೈದು ಕೆ ಜಿ ಅಷ್ಟನ್ನು ಹಾಕಕತ್ತೀನಿ ರೀ ಅದ್ರ ಪಿ ಎಸ್ ಬಿ ರೀ. ಇಷ್ಟು ಮಾಡ್ಕೋದು ನೋಡ್ರಿ ಅದನ್ನು. ಏನು ಬ್ಯಾಕ್ಟೀರಿಯಾದು ಏನೈತಿಲ್ಲ ಅದೆಲ್ಲ ಕಂಪ್ಲೀಟ್ ಎಲ್ಲ ಹಾಕಿದ್ದೈತೆ ನೋಡ್ರಿ ಈಗ. ಇನ್ನು ಮುಂದಿನ ಪ್ರೊಸೆಸ್ ಕಚ್ಚಾಡ್ಸೋದು ಅಷ್ಟೇ ಐತ್ರಿ ಅದು. ಇದಕ್ಕಿಂತ ಮುಂಚೆ ಇದ್ರ ಮೆಟ್ರೈಸಿಯಮ ಮುಂದೆ ಇಂತಿ ಟ್ರೈಕೋಡರ್ಮ ಇನ್ನೂ ಬೇರೆ ಬೇರೆ ಬ್ಯಾಕ್ಟೀರಿಯಾಗಳು ಏನಂತಿಲ್ಲ ಇವನ್ನೆಲ್ಲ ಹಾಕಿ ಹಾಕ್ಯನ್ರಿ ಅದು. ಇನ್ನೇಂತಿ ಕಚ್ಚಾಡ್ಸಿ ಇದನ್ನು ಒಂದಿಷ್ಟು ಒಂದು ಹತ್ತು ಹದಿನೈದು ದಿವಸ ಇವನ್ನ ಬಿಡ್ದು ನೋಡ್ರಿ. ಎಲ್ಲ ಜೀವಾಣುಗಳು ಹಾಕಿಂದ ಈ ರೀತಿ ಕಚ್ಚಾಡ್ಸೋದು ನೋಡ್ರಿ. ಕಚ್ಚಾಡ್ಸ್ಕಿಸಿಂದ ನೀವು ಏನಂತಿ ಒಂದು ಹದಿನೈದು ದಿನ ಬಿಡ್ರಿ, ಇಪ್ಪತ್ತು ದಿವಸ ಬಿಡ್ರಿ, ಒಂದು ತಿಂಗಳು ಬಿಡ್ರಿ, ಎಷ್ಟು ಬಿಡ್ತೀರಿ ಬಿಡ್ರಿ, ನಿಮ್ಗೆ ಅನುಕೂಲ ತಕ್ಕಂಗೆ. ನೀವು ಯಾವಾಗ ಕಬ್ಬ ನಾಟಿ ಮಾಡೋದಿರ್ತೈತಿಲ್ಲ ಅಲ್ಲಿ ತನಕ ಏನಂತಿ ಅದ್ರಾಗ ನೀವು ಮಲ್ಟಿಪ್ಲೈ ಮಾಡಿ ಇಡ್ಬೋದು ರೀ, ಏನು ತೊಂದರೆ ಇಲ್ಲ ರೀ. ಆದಷ್ಟು ನಿಮ್ಗೆ ಇನ್ಕ್ರೇಜ್ ಚಲೋ ಆಗ್ತೈತಿ. ಇಷ್ಟು ಮಾಡ್ಕೊಂಡು ನಿಮ್ಮ ಇದನ್ನು ಮಾಡಿರಿ, ನಿಮ್ಗೆ ಉತ್ತಮ ಇಳುವರಿ ತೊಗೊಳಕ್ಕೆ ನಿಮ್ಗೆ ಅನುಕೂಲ ಆಗ್ತೈತಿ. ಇಷ್ಟು ಮಾಡಿರಿ. ಮತ್ತು ಮುಂದಿನ ಎಪಿಸೋಡ್ ತೊಗೊಂಡು ಮತ್ತೆ ನಿಮ್ಗೆ ಮತ್ತೆ ನೆಕ್ಸ್ಟ್ ಮತ್ತೆ ಬರ್ತಾನೆ.